Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರ್ತವ್ಯ ಲೋಪ ಎಸಗಿದ್ದಾರೆ ಅನ್ನುವಂತಹ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. RTI ಕಾರ್ಯಕರ್ತ ನಾಗೇಂದ್ರ ಅವರು ನೀಡಿದಂತಹ ದೂರು ಆಧರಿಸಿ ಕ್ರಮ ಕೈಗೊಳ್ಳಲಾಗಿದೆ. ಕರ್ತವ್ಯ ಲೋಪ ಎಸಗಿದ ಅಡಿಯಲ್ಲಿ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ತಹಶೀಲ್ದಾರ್ KV Rajashekar ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಇನ್ನು RTI ಕಾರ್ಯಕರ್ತ ನಾಗೇಂದ್ರ ಅವರು ದೂರು ಕೊಟ್ಟಿದ್ರು. ಕ್ರಮಬದ್ಧವಲ್ಲದಂತಹ ವ್ಯಕ್ತಿಗಳಿಗೆ ಕ್ರಯ ಪತ್ರ ಕೊಟ್ಟಿದ್ದಂತಹ ಆರೋಪ ಸಾಬೀತಾಗಿದೆ. ಮೈಸೂರಿನ ಗೋಕುಲಂ ಬಡಾವಣೆ 3ನೇ ಹಂತದಲ್ಲಿ ಇರುವಂತಹ ಒಂದು ಮನೆ 1982ರಲ್ಲಿ ಲಿಲಿಯನ್ ಶಾರದಾ ಜೋಸೆಫ್ಗೆ ಮುಡಾ ನಿವೇಶನ ಮಂಜೂರಾಗುತ್ತೆ. 1983ರಲ್ಲಿ ಸೆಪ್ಟೆಂಬರ್ 3ರಂದು ಲಿಲಿಯನ್ ಜೋಸೆಫ್ ಅವರು ಮೃತಪಟ್ಟಿದ್ದಾರೆ. ಅದಾದ ಬಳಿಕ 2024ರವರೆಗೆ ಈ ಸ್ವತ್ತು ಯಾರಿಗೂ ವರ್ಗಾವಣೆಯಾಗಿರಲಿಲ್ಲ. ಆದರೆ 2024ರ ಮಾರ್ಚ್ನಲ್ಲಿ ವಾರಸುದಾರ ಯಾರಲ್ಲ ಅಂಥವರಿಗೆ ಹಕ್ಕುಪತ್ರ ಕೊಡಲಾಗತ್ತೆ. ನೆವಿಲ್ ಮಾರ್ಕಸ್ ಜೋಸೆಫ್ ಹೆಸರಿಗೆ ವಂಶವೃಕ್ಷವನ್ನು ಪಡಿಬೇಕಾಗಿತ್ತು. ಆದರೆ ವರ್ಗಾವಣೆ ಜೊತೆಗೆ ತುಂಡು ಜಾಗವನ್ನು ಕೂಡ ಮಂಜೂರು ಮಾಡಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ಈ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿ ದೂರು ಕೊಟ್ಟಿದ್ರು ನಾಗೇಂದ್ರ. ಈ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿ ಅಮಾನತು ಮಾಡಿ ನಗರ ಮತ್ತು ಗ್ರಾಮಾಂತರ ಯೋಜನಾ ಆಯುಕ್ತರಾದಂತಹ ಲತಾ ಅವರು ಆದೇಶ ಹೊರಡಿಸಿದ್ದಾರೆ. ಹೀಗಾಗಿ ತಹಶೀಲ್ದಾರ್ನನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. KV Rajashekar ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಅವರ ವಿರುದ್ಧ ಕೇಳಿ ಬಂದಿದ್ದಂತಹ ಆರೋಪ ಸಾಬೀತಾಗಿದೆ.